Audio Jungle.
ಇಲ್ಲಿ ಮಲಗಿದ್ದಾಳೆ ಇವಳು. ಮರ್ಯಾದೆ ತೆಗಿಲಿಕ್ಕೆ ಇವಳಿಗೆ ಒಳಗೆ ಮಲಗಲಿಕ್ಕೆ ಆಗುದಿಲ್ವಾ? ಆ? ಯಾಕೆ ಇಲ್ಲಿ ಮಲಗಿದ್ದಿ ನೀನು? ಏನ್ ನೀರು ಬೇಕಾ ನಿನಗೆ? ನೀರು ಕುಡಿತೀಯಾ? ಇವಳ ಅವಸ್ಥೆ ನೋಡುವಾಗ ನಂಗೆ ಈಗ ನಾನಿದ್ದೇನೆ, ಮತ್ತೆ ನನ್ನ ನಂತರ ಯಾರು ನೋಡ್ತಾರೆ ನಿನ್ನನ್ನು? ನೀನು ನೋಡ್ಲಿಕ್ಕೆ ಆಗುದಿಲ್ಲ ಇದೆಲ್ಲ. ನೀರು ಸ್ವಲ್ಪ ಕುಡಿ, ಮತ್ತೆ ಒಳಗೆ ಮಲಗುವ ಬಾ. ಸ್ವಲ್ಪ ನೀರು ಕುಡಿ. ಇನ್ನು ಸ್ವಲ್ಪ ಕುಡಿ. ಸ್ವಲ್ಪ ಬೇಡವಾ? ಒಳಗೆ ಮಲಗುವ ಬಾ. ನನಗೆ ಇದನ್ನೆಲ್ಲ ನೋಡ್ಲಿಕ್ಕೆ ಆಗುದಿಲ್ಲ ಅಷ್ಟೇ. ಅಲ್ಲೇ ಮಲಗ್ತೀಯಾ? ಬೆಡ್ರೂಮಲ್ಲೇ ಮಲಗ್ತೀಯಾ? ಆ? ಬೆಡ್ರೂಮಲ್ಲೇ ಮಲಗ್ತೀಯಾ? ಶ್ಯೆ. ಸ್ವಲ್ಪ ಚಹಾ ಕುಡಿ, ಸ್ವಲ್ಪ ತಿಂಡಿ ತಿಂಡಿ. ಹೇಳು, ಹಾಗೆ ಮಾಡಬೇಡ ನೀನು. ಚಹಾ ಸಹ ಕುಡಿ. ಹಾಗೆ ಹಾಗೆ ಮಾಡಬಾರದು. ಇವಳದೊಂದು ಅವಸ್ಥೆನೇ ಬೇರೆ ಆಗಿದೆ. ಹೇಗೆ ಸರಿ ಮಾಡುದು ಅವಳನ್ನು? ಶ್ಯೆ. ಇಲ್ಲಿ ನೋಡು, ಇಲ್ಲಿ. ಹಾಗೆ. ಇದು ಕುಡಿ.
ಬೇಡ.
ಚಹಾ ಕುಡಿ.
ಏನು, ಮೊಬೈಲ್ ಬೇಕಾ ನಿಮ್ಗೆ? ಅರ್ಥ ಆಗುದಿಲ್ಲಲ್ಲ ಇದು. ಎಂತ ನೋಡ್ತೀನಿ ನೀನು? ಆ? ಏ! ಎಂತ ಇದನ್ನು ಕೆಳಗೆ ಹಾಕುದಾ?
ಅಕ್ಕ, ಒಂದು ಇನ್ವಿಟೇಷನ್ ಒಂದು ಉಂಟು ಮನೆ ಮಕ್ಕಳಿದು.
ಅವಳ ಹತ್ರ ಯಾಕೆ ಕೊಟ್ಟಿ ನೀನು?
ಈ ಪೆತ್ತಿಗೆ.
ಶಕ್.
ನೀವು ಏನ್ ಮಾಡ್ತೀರಿ ಇಲ್ಲಿ?
ಎಂತ ಮಾಡುದು ಮಗ ಅವಳನ್ನು?
ಅಲ್ಲಿ ಆಸ್ಪತ್ರೆಗೆ ಕೊಂಡು ಹೋಗ್ಬೋದಲ್ಲ? ಅಲ್ಲಿ ಮೆಂಟಲ್ ಆಸ್ಪತ್ರೆ ಉಂಟು ಮಂಗಳೂರಲ್ಲಿ.
ಏಯ್!
ನಿಮ್ಗೆ ಅಲ್ಲಿ ಹೋಗಿ ಹಾಕ್ತೇನೆ ಈಗ.
ಅಲ್ಲೇ ಕೊಂಡೋಗು. ಕೊಂಡೋಗುವ.
ಜಾಸ್ತಿ ಮೆಂಟಲ್ ಹಾಗೆ ಮಾಡಿದ್ರೆ. ಅದೆಂತ ಅರ್ಧದು? ಹಾ, ಅರ್ಧ ಹಾಕಿದ್ಲಲ್ಲ ಇನ್ವಿಟೇಷನ್.
ಯಾವಾಗದು ಫಂಕ್ಷನ್ ಗೊತ್ತುಂಟಾ?
ಹಾ.
ಎಂತ ಮಾಡುದಂತ ಅರ್ಥ ಆಗುದಿಲ್ಲ ಇವಳನ್ನು.
ಈಗ ಒಂದು ಕೆಲಸ ಮಾಡುವ ನಾವು.
ಏನ್ ಮಾಡುದು?
ಈಗ ಸೀದಾ ಮಂಗಳೂರಿಗೆ ಕರ್ಕೊಂಡು ಹೋಗುವ. ಅಲ್ಲಿ ಹೋಗಿ ಆಸ್ಪತ್ರೆಯಲ್ಲಿ ಹಾಕುವ, ಇಲ್ಲಾಂದ್ರೆ ಆಗುದಿಲ್ಲ. ಇದು ಜಾಸ್ತಿ ಜಾಸ್ತಿ ಮಾಡ್ತಾಳೆ.
ಕೂದಲೆಲ್ಲ ನೋಡು.
ಹೇಗೆ ಕೂತಿದ್ದೀರಾ ನೀವು ಮನೆಯಲ್ಲಿ?
ಏನು ಮಾಡುದು ಮತ್ತೆ? ನಾನೇ ನೋಡ್ಬೇಕಲ್ಲ ಅವಳನ್ನು. ಬಿಡ್ಲಿಕ್ಕೆ ಆಗ್ತದ? ನನ್ಗೆ ಕಷ್ಟ ಆಗ್ತದೆ. ಎಂತ ಮಾಡುದು? ನನ್ಗೆ ಒಂದು ಅರ್ಥ ಆಗುದಿಲ್ಲ.
ನೀವು ಹೊರಡಿ, ನಾನು ರಿಕ್ಷಾಗೆ ಫೋನ್ ಮಾಡ್ತೇನೆ, ಹೋಗುವ ಮಂಗಳೂರಿಗೆ.
ಕ್ಲಿಪ್ ಉಂಟಾ ನೋಡಲ್ಲಿ?
ಇಟ್ಕೊಂಡು.
ಇದನ್ನು ನೋಡ್ಲಿಕ್ಕೆ ಆಗುದಿಲ್ಲ.
ಅಲ್ಲಿ ಹೋಗಿ ಆಸ್ಪತ್ರೆಗೆ ಹಾಕುವ.
ಪಾಪ.
ನೋಡಿ, ಹೊಡೆಯೋದು ಮೆಂಟಲ್ ಅವರು.
ನೋಡಿ, ಇಲ್ಲಿ ನೋಡು. ಹಸಿವೆ ಆಗ್ತದಾ? ಊಟ ಬೇಕಾ? ಶ್ಯೆ, ತೆಗಿಲಿಕ್ಕಿಲ್ಲ, ನಾನು ಕೂದಲು ಕಟ್ಟಿದಲ್ಲ. ನೋಡು, ಮಾಡ್ತಾಳೆ ನೋಡು. ಕೂದಲು ಕಟ್ಟಿದ್ ಸಹ ತೆಗೆದ್ಲು. ಅವ್ರು ಕರ್ಕೊಂಡು ಹೋಗೋಣ.
ಹೋಗುವ, ಹೋಗುವ, ಹೋಗುವ.
ಹಾ? ಎಲ್ಲ ಗಲೀಜು ಮಾಡಿದ್ದಾಳೆ. ಇದೆಲ್ಲ ಕ್ಲೀನ್ ಮಾಡಿ ನಮಗೆ ಸಾಕಾಗ್ತದೆ. ಎಲ್ಲ ಸೋಫಾದಲ್ಲಿ ಎಲ್ಲ ಹಾಕಿ ಬಿಟ್ಟಿದ್ದಾಳೆ. ಯಾರು ಹೇಳುದು ಇವಳು ಯಾವಾಗ ಸರಿ ಆಗ್ತಾಳ? ನನಗೆ ಒಂದು ಶಿಕ್ಷೆನೇ ಆಯಿತು. ನನಗೆ ಅವಳು ಸರಿಯಾದರೆ ಒಂದು ಒಳ್ಳೇದಿತ್ತು. ಏನು ಮಾಡುದು ಅಂತ ಅರ್ಥ ಆಗುದಿಲ್ಲ ನನಗೆ.
ಬಾ, ಹೋಗುವ ನಾವು ಹಾಸ್ಪಿಟ್ಲಿಗೆ ಹೋಗುವ ಬಾ. ಅದು ಬೇಡ ನಿಮಗೆ, ಆಸ್ಪತ್ರೆಗೆ ಹೋಗುವ ನಾವು. ಬಾ ಬಾ, ಹೋಗುವ. ಮೆಟ್ಟಾಕು. ಎಂತ? ಇನ್ನು ಓಡಬೇಡ ಆಚೆ ಎಲ್ಲ, ಗಾಡಿ ಎಲ್ಲ ಬರ್ತದೆ. ಬದಿಯಲ್ಲಿ ಹೋಗ್ಬೇಕು ನಾವು. ಅಲ್ಲಿ ಯಾರಿದ್ದಾರೆ? ಬಾ ಹೋಗುವ. ನಾಯಿ ನೋಡು, ಇಲ್ಲಿ ನೋಡು, ನಾಯಿ ಮರಿ ನೋಡು. ಹೋಗು. ಗೊತ್ತಾಗ್ತದೆ, ಹೋಗುವ. ಬದಿಗೆ ಹೋಗು ಸ್ವಲ್ಪ, ಗಾಡಿ ಎಲ್ಲ ಮನೆ ಬಂದ್ರೆ. ಬಾ ಬಾ. ಅಲ್ಲಿ ಮೇಲೆ ಅಲ್ಲ, ಇಲ್ಲಿ ಕೆಳಗೆ ನೋಡು, ಇಲ್ಲಿ ನೋಡು. ಅಲ್ಲಿ ಡಾಕ್ಟರ್ ಹತ್ರ ಹೋಗ್ಲಿಕ್ಕೆ ಉಂಟು, ಮತ್ತೆ ಸಿಗುದಿಲ್ಲ ಡಾಕ್ಟರ್. ಬಾ ಹೋಗು. ಹೇಗೆ ಕರ್ಕೊಂಡು ಹೋಗುದ? ನನಗೆ ಒಂದು ಅರ್ಥ ಆಗುದಿಲ್ಲ. ಇದು ಕೇಳುದು ಸಹ ಇಲ್ಲ ಅವಳು. ಎಂತ? ಅಲ್ಲಿ ಯಾರಿದ್ದಾರೆ ಮೇಲೆ? ಹೂವಾ? ನನಗೆ ಇವಳನ್ನು ಹುಚ್ಚಾಸ್ಪತ್ರೆಗೆ ಸೇರಿಸಲಿಕ್ಕೆ ಮನಸ್ಸು ಬರುವುದಿಲ್ಲ. ಹಲೋ, ಹಾಂ, ಹೌದಾ? ಊಟ ಆಯ್ತಾ? ಹಾಂ ಹಾಂ. ಏನು ಪದಾರ್ಥ? ಹೌದಾ? ಹಾಂ. ಅಯ್ಯೋ, ಇವಳು ರೋಡಲ್ಲಿ ಬಸ್ ಎಲ್ಲ ಬಂದರೆ ಬೇಕಾದ ಎಂತ ಅವಳು ನನ್ನೊಂದು ಫೋನಲ್ಲಿ ಮಾತನಾಡುವಳು ಹೀಗೆ ಮಾಡ್ತಾಳೆ. ಏನಾಗಿದೆ ನಿಮಗೆ? ಅಲ್ಲಿ ಗಾಡಿ ಎಲ್ಲ ಬರ್ತದೆ ನೀವು. ಅಯ್ಯೋ, ಹೇಳು, ಗಾಡಿ ಎಲ್ಲ ಬರುವ. ಡಾಕ್ಟ್ರಿಗೆ ತೋರಿಸಿ ಬಂದೆವು. ಡಾಕ್ಟ್ರ್ ಹೇಳಿದರು ಮೆಂಟಲ್ ಆಸ್ಪತ್ರೆಗೆ ಹಾಕ್ಬೇಕಂತ. ನನಗೆ ಮೆಂಟಲ್ ಆಸ್ಪತ್ರೆ ಅಲ್ಲಿ ಹೇಳ್ತಾರೆ ನಿಮಗೆ ಈಗ ಆಸ್ಪತ್ರೆಗೆ ಹಾಕ್ಲಿಕ್ಕೆ. ಏನು ಮಾಡೋದು? ನನಗೆ ನನ್ನ ಇದರಲ್ಲಿ ಆಗೋದಿಲ್ಲ ತೋರಿಸ್ಲಿಕ್ಕೆ ನಿಮಗೆ. ನಾವು ಈಗೆಲ್ಲ ನನಗೆ ನೋಡ್ಲಿಕ್ಕೆ ಆಗ್ತದಾ? ಸಾಯವರೆಗೆ ನಾನು ನೋಡಬೇಕು. ನನ್ನ ನಂತರ ಮತ್ತೆ ನಿನ್ನ ತಮ್ಮ ನಿಮಗೆ ನೋಡಬೇಕಾಗ್ತದೆ ಅಷ್ಟೇ.
ಏನು ಮಾಡುದು ಮತ್ತೆ? ದಿನ ನಾವು ಅಲ್ಲಿ ಯಾರಿದ್ದಾರೆ? ಯಾರಿಲ್ಲ. ಈಗ ಮನೆಗೆ ಹೋಗುವ ನಾವು. ಹೋಗ್ತಾ ಇಲ್ಲ. ಗಾಡಿ ಎಲ್ಲ ಬರ್ತದೆ. ಯಾರಿಗೆ? ಮತ್ತೆ ಇಲ್ಲ, ಬೇಡ. ಇಲ್ಲ, ನಿನ್ನನ್ನು ಅಲ್ಲಿ ಡಾಕ್ಟರ್ ಹೇಳಿದಾರಲ್ಲ, ಆಸ್ಪತ್ರೆಯಲ್ಲಿ ಇರುವುದು ನಿನ್ನನ್ನು. ಒಂದು ತಿಂಗಳ ತನಕ ನೀನು ಅಲ್ಲಿ ಇರು, ಮತ್ತೆ ನಿನ್ನನ್ನು ಕರ್ಕೊಂಡು ಬರ್ತಾನೆ ತಮ್ಮ. ಛೀ, ಎಂತ ಮಾಡಿ ಸಣ್ಣ ಮಕ್ಕಳ ಥರ ಮಾಡ್ತಾನಲ್ಲ, ಹೇಗೆ ಇದನ್ನು ಮಾಡಿ? ಬಾ ಹೋಗುವ. ಎಂತ ಆಗುದು? ನಾನು ಹೋಗ್ತೇನೆ, ನೀನು ಆಡು, ನಾನು ಹೋಗ್ತೇನೆ. ಅಲ್ಲೇ ನಿಲ್ಲು, ಬಾರ ಒಳಗೆ. ಬಾ ನೀನು. ಅಲ್ಲಿ ಆಡುದು. ಇಲ್ಲಿ ಯಾರೇನು ಅಪ್ಪ ಇದ್ದಾರೆ ಅಲ್ಲಿ?
ಏನ್ ಹೇಳಿದ್ರಕ್ಕ ಡಾಕ್ಟರ್?
ಡಾಕ್ಟರ್ ಹೇಳಿದ್ರು ಅವಳನ್ನು ಮೆಂಟಲ್ ಆಸ್ಪತ್ರೆಗೆ ಸೇರಿಸ್ಬೇಕಂತ ಹೇಳಿದರು.
ಹೌದಾ?
ಸೇರಿಸ್ಲಿಕ್ಕೆ ಮನಸ್ಸು ಬರ್ತದ?
ಇಲ್ಲ. ಈಗ ಎಲ್ಲಿದ್ದಾಳೆ?
ಅದಕ್ಕೆ ಈಗ ಮಲಗಿದ್ದಾಳೆ, ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದೇನೆ.
ಹೌದಾ?
ರಾತ್ರಿ ಇಡೀ ರಾತ್ರಿ ನಿದ್ದೆನೆ ಮಾಡ್ಲಿಲ್ಲ ಅವಳು.
ಹೌದಾ?
ತುಂಬಾ ಕಷ್ಟ ಆಯ್ತು.
ಕಿರ್ಕಿತ್ತ?
ಕಿಕ್ಕು ಅವಳು ತುಂಬಾ ಮಾಡ್ತಾಳಲ್ಲ. ಈಗ ನನಗೆ ಬರುವಾಗ ನೋಡಿದೆ, ಆ ಮಾರ್ಗದಲ್ಲಿ ಎಲ್ಲ ಕಲ್ಲು ಬಿಸಾಡ್ತಾಳೆ, ಗೇಟಿನ ಮೇಲೆ ಹೋಗಿ ಅಲ್ಲಿ ನೇತಾಡ್ತಾಳೆ.
ಈಗ ಮಾತ್ರೆ ಕೊಟ್ಟಿದ್ದಾರೆ ಅಲ್ಲ ಡಾಕ್ಟರ್, ನೋಡುವ ಎಂತ ಅಂತ.
ಅಬ್ಬಾ, ನನಗೆ ಎಂತ ಸುಸ್ತಾಗಿದೆ ಅಮ್ಮ. ನಾನು ಏನು ಮಾಡ್ಲಿ, ನನಗೆ ಅರ್ಥನೇ ಆಗುದಿಲ್ಲ.
ಅಲ್ಲ.
ಈಗ ನಾನು ನೋಡ್ತೇನೆ, ಮತ್ತೆ ಏನು ಮಾಡೋದು? ಮತ್ತೆ ನಿನ್ನೇ ನೋಡ್ಬೇಕಾಗ್ತದೆ ಅವಳನ್ನು. ಆಗ್ತದ ನಿಮಗೆ ನೋಡ್ಲಿಕ್ಕೆ?
ಮತ್ತೆ ನೋಡುವ ಎಂತ ಎಲ್ಲ ನೋಡುವ ಎಂತ ಎಲ್ಲ ಆಗ್ತದೆ ಅಂತ.
ನಿಮಗೆ ತುಂಬಾ ಕಷ್ಟ ಆಗ್ಬೋದು ಮಾತ್ರ ಅವಳನ್ನು ಸಹಿಸ್ಲಿಕ್ಕೆ. ಈಗಲೇ ಸಹಿಸ್ಲಿಕ್ಕೆ ಆಗುದಿಲ್ಲ ಅವಳನ್ನು.
ಸರಿ, ಈಗ ಮಲಗಿದ್ದಾಳಲ್ಲ?
ಈಗ ಹೋಗಿ ಎಬ್ಬಿಸ್ಬೇಡ ಹೋಗಿ.
ಇಲ್ಲ ಇಲ್ಲ.
ಅವಳಷ್ಟಕ್ಕೆ ಹೇಳಿ.
ಆಯ್ತಾಯ್ತು.
ಮತ್ತೆ ಊಟ ಮಾಡಿ ಅವಳಷ್ಟಕ್ಕೆ ಇರ್ಲಿ.
ಆಯ್ತಾಯ್ತು.
ಎಂತ ಹೇಳ್ತಿ? ಅಲ್ಲಿ ಏನ್ ಮಾಡುದು ಏನು? ಹಾಗೇನು ಇರ್ಲಿ ಅಲ್ಲ ಅವಳು.
ಹಾಗೇನೆ ಇರ್ಲಿ, ಇನ್ನು ಎಲ್ಲಿ ಎಲ್ಲ ಆಸ್ಪತ್ರೆ ನಿಲ್ಲಿಸುದು, ಇನ್ನೆಲ್ಲ ಬೇಡ.
ನನಗೆ ಸಾಕು ಅಬ್ಬಾ, ಎಷ್ಟು ಕಷ್ಟ.
ಇನ್ನು ಡಾಕ್ಟರ್ ಸ್ವಲ್ಪ ಕೊಂಡೋಗಿ ಎಂತ ಮಾತ್ರೆ ಎಲ್ಲ ಕೊಡ್ತಾರೆ ಎಲ್ಲ ನೋಡುವ.
ಮಾತ್ರೆಗೆ ಕೊಟ್ಟಿದ್ದಾರೆ.
ಹಾ, ಸಾಕು.
ಈಗ ಒಂದು ತಿಂಗಳದ್ದು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆನಾ?
ಒಂದು ತಿಂಗಳು ಕೊಟ್ಟ ಮೇಲೆ ಪುನಃ ಬರ್ಲಿಕ್ಕೆ ಹೇಳಿದ್ದಾರೆ. ಅವರು ಹೇಳಿದ್ದು ಅದೇ ಅಡ್ಮಿಟ್ ಮಾಡ್ಲಿಕ್ಕೆ ಹೇಳಿದ್ದು.
ಹೌದಾ?
ಬೇಡ ಅಂತ ಹೇಳಿ ನಾನು ಬಂದೆ.
ಬೇಡ ಬೇಡ, ಆಸ್ಪತ್ರೆಯಲ್ಲೆಲ್ಲ ನಿಲ್ಲಿಸುದೆಲ್ಲ ಬೇಡ ಬೇಡ ಬೇಡ.
ಇರ್ಲಿ.
ನೋಡುವ ಏನೆಲ್ಲ ಆಗ್ತದೆ ಅಂತ. ನಾನು ಒಳಗೆ ಹೋಗಿ ಬರ್ತೇನೆ.
ಆಯ್ತಾಯ್ತು. ಪಾಪ ಅವಳು ಮಲಗಿದಾಳೆ, ಮತ್ತೆ ಒಳ್ಳೆ ನಿದ್ದೆ ಬಿದ್ದಿದೆ. ಶ್ಯೆ, ಏನು ಮಾಡುದು ಈಗ? ಏನು ಗತಿ ನೋಡು. ಶ್ಯೆ. ಹೇಳ್ತೀಯಾ? ಹ್ಮ್?